ಬೆಳ್ಳಿಯ ಮೋಡ ಅಲ್ಲಿ ಬೆಳ್ಳಕ್ಕಿ ನೋಡ, ತಂಗಾಳಿ ಹಾಡ ಕೇಳೋ ಕಾವೇರಿ ನೋಡ.
Hello, hi friends, welcome our channel Vidya Saviruchi. Daily Saviruchi ನೋಡ್ತಾ ಇದ್ರಲ್ಲ, ಇವತ್ತು ಸ್ವಲ್ಪ ಚೇಂಜ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. LITTLE CHAMP ಅಂತ ಡೇ ಕೇರು ಹಾಗೆ ಪ್ಲೇ ಹೋಮು. ಇದು ಲೊಕೇಟ್ ಆಗಿರೋದು ಬೆಂಗಳೂರಿನ ಆನೇಕಲ್ಲಲ್ಲಿ. ಆನೇಕಲ್ ಎಂಟ್ರೆನ್ಸ್ ನಂದಿನಿ ಮಿಲ್ಕ್ ಪಾರ್ಲರ್ ಇದೆ, ಅದರ ಅಪೋಸಿಟ್ ರೋಡಲ್ಲಿ ಸೀಡ್ಸ್ ಅಂಗಡಿ ಇದೆ. ಸೀಡ್ಸ್ ಅಂಗಡಿ ಸ್ಟ್ರೈಟ್ ರೋಡ್ ಲೆಫ್ಟ್ ಸೈಡಲ್ಲಿ ಬರುತ್ತೆ LITTLE CHAMP ಅಂತ. ಇದು ಯಾವುದೇ ಕೊಲಾಬ್ರೇಷನ್ ವೀಡಿಯೋ ಅಲ್ಲ, ಹಾಗೆ ಪ್ರಮೋಟೆಡ್ ವೀಡಿಯೋನೂ ಅಲ್ಲ. ಇದು ಸುಮ್ಮನೆ ಸ್ವಲ್ಪ ಚೇಂಜ್ ಇರಲಿ ಅಂತ LITTLE CHAMP ಅಂತ day care play home visit ಕೊಡೋಣ, ಒಂದು ಸರಿ ನೋಡೋಣ, ಇದ್ರ ಬಗ್ಗೆ ತಿಳ್ಕೊಡೋಣ ಅಂತ.
Welcome to Little Champs.
Hi ಎಲ್ಲ ಹಾಯ್ ಮಾಡ್ರಿ. ಆ ಮೇಡಮ್ ಎಷ್ಟು ಚೆನ್ನಾಗಿ welcome ಮಾಡಿದ್ರಲ್ವ, ಮಕ್ಕಳು ಸಹಿತ ಹಾಯ್ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ವು. ಆ ತೊದಲು ನುಡಿಗಳು ಎಷ್ಟು ಚೆನ್ನಾಗಿ ಮಾತಾಡಿ ಈಗ ಪ್ರೇಯರ್ ಹೇಳ್ತಾ ಇದ್ದಾರೆ, ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಬ್ರಹ್ಮ ತಸ್ಮೈ ಶ್ರೀ ऊपर झंडा गोल गोल, नीचे धरती गोल गोल, मम्मी का रोटी गोल गोल, पापा का पैसा गोल, ಸಣ್ಣ ಕಣ್ಣಿನ ಅಗಲ ಕಿವಿಯ.
Two, Shaidu, E, yellow, orange, red. Purple. Chaitra, Vaishakha, Jyeshtha, Ashadha, Shravana, Bhadrapada, Ashwija, Kartika, Margashira, Pushya, Magha, Phalguna.
ಆ ಪುಟ್ಟ ಪುಟ್ಟ ಬಾಯಲ್ಲಿ ದೊಡ್ಡ ದೊಡ್ಡ ಶ್ಲೋಕಗಳು, ಹಾಗೆ ಆ ರೈಮ್ಸ್ಗಳು, ಹಾಗೆ ಕಲರ್ಸ್ಗಳು, ಮಾಸಗಳು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಆ ತಿದ್ದಿ ಹೇಳ್ತಾ ಇದ್ದಾರಲ್ಲ, ತಿದ್ದಿ ತೀಡಿ ಆ ಮಕ್ಕಳಿಗೆ ಬರೆಸಿ ನೋಡ್ರಿ. ಆ ವಯಸ್ಸಲ್ಲದ ವಯಸ್ಸುಗಳಲ್ಲಿ ಪೆನ್ಸಿಲ್ ಹಿಡಿದು ತಿದ್ದಿ ಬರೆಸ್ತಾ ಇದ್ದಾರೆ. Really hats off madam, LITTLE CHAMP ಆಗಿ ಈ ಮಕ್ಕಳನ್ನ ಅವ್ರ ಜೊತೆನೆ ಕುತ್ಕೊಂಡು ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾರೆ ನೋಡ್ರಿ. ಅವರಲ್ಲಿ ನಲಿ ಕಲಿಗಳ ಮೂಲಕ ಅವ್ರನ್ನ ಆಟ ಆಡಿಸ್ತಾ ಇದ್ದಾರೆ. ಹಾಗೆ ಕನ್ನಡ ವರ್ಣಮಾಲೆಗಳನ್ನು ಹೇಳ್ತಾ ಇದ್ದಾರೆ ಮಗು. ನೋಡೋಣ ಬರ್ರಿ ಫ್ರೆಂಡ್ಸ್.
ಇಲಿ.
ಇ.
ಈ ಈರುಳ್ಳಿ.
ಆ ಯೋಗಾಭ್ಯಾಸ ಹಾಗೆ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಹಾಗೆ ಅವರು ಒಬ್ಬೊಬ್ಬರು ಮಕ್ಕಳಿಗೆ ಇಷ್ಟಿಷ್ಟು ಅಂತಂದು ಕುತ್ಕೊಂಡು ಆ ಹಾಡು ಹೇಳಿ ಅವರಿಗೆ ಪಾಠಗಳನ್ನು ಹೇಳ್ಕೊಡ್ತಾ, ಅವರು ಆಟಾಡೋದ್ರ ಮೂಲಕ ಗಣಿತ ಕಲಿಕೆಗಳ ಸಾಮಗ್ರಿಗಳನ್ನ ಇಟ್ಕೊಂಡು ಅವುಗಳನ್ನು ಗಣಿತವನ್ನು ಕಲಿಸ್ಕೊಡ್ತಾ ಇದ್ದಾರೆ ಆಟಾಡೋದ್ರ ಜೊತೆ. ಅವ್ರ ಜೊತೆ ನೋಡ್ರಿ, ಇಷ್ಟು ಮಕ್ಕಳಿಗೆ ಇಷ್ಟು ಟೀಚರ್ಸು ಅಂತಂದು ಒಬ್ಬೊಬ್ಬರು ಟೀಚರ್ಸ್ ಮೂರು ಮೂರು ಮಕ್ಕಳನ್ನ ಇಟ್ಕೊಂಡು ಅವರನ್ನು ಒಬ್ಬೊಬ್ಬರನ್ನೇ ಆಟ ಆಡಿಸ್ತಾ, ಯಾವುದೇ ಬೀಳದೆ ರೀತಿಯಾಗಿ ಅವ್ರು ನೀಟಾಗಿ ಆಟ ಆಡಿಸ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾರೆ. ನಮಗೂ ಮಕ್ಕಳಾಗಬೇಕು ಅಂತ ಆಸೆ ಆಗ್ತೈತೆ ಇವುಗಳನ್ನೆಲ್ಲ ನೋಡಿ. ಎಷ್ಟು ಪುಟ್ಟ ಪುಟ್ಟ ಬಾಯಿ, ಪುಟ್ಟ ಪುಟ್ಟ ಕೈ, ಪುಟ್ಟ ಪುಟ್ಟ ಕಾಲು, ಆ ಪುಟ್ಟ ಪುಟ್ಟ ಟೆಂಟು, ಆ ಜಾರಬಂಡಿ, ಅವನ್ನೆಲ್ಲ ನೋಡೋಕ್ಕೆ ಒಂಥರ ಖುಷಿ ಆಗ್ತೈತೆ. ಈ ಮಗು ನೋಡ್ರಿ ಫ್ರೆಂಡ್ಸ್, ಒಳಗಡೆ ಹೋಗಿದೆ. ಆ ಮಗು ಟೀಚರ್ಸ್ ಬಂದು ಹಾಯ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ. ಅವ್ರ ಖುಷಿ ನೋಡ್ರಿ ಫ್ರೆಂಡ್ಸ್, ಅದು ನೋಡೋಕ್ಕೆ ಒಂಥರ ನಮಗೆ ಖುಷಿ ಆಗುತ್ತೆ. ಹಾಯ್ ಮಾಡ್ತೈತಾರೆ ಎಷ್ಟು ಚೆನ್ನಾಗಿ. ನೆಕ್ಸ್ಟ್ ಅವು ಅಲ್ಲಿ ಬೌಲ್ಸ್ಗಳೆಲ್ಲ ಹಾಕಿ ಒಂದು ಟೆಂಟ್ ಒಳಗೆ ಬಿಟ್ಟಿದ್ದಾರೆ. ಆ ಮಗು ಬೌಲ್ಸ್ ಕಲರ್ಸ್ ಹೇಳೋದು, ಹಾಗೆ ಅಲ್ಲಿ ಎಷ್ಟು ಬೌಲ್ಸ್ಗಳು ತಕ್ಕೊಡು ಅಂತಂದಾಗ ಅವ್ರು ತಕ್ಕೊಡ್ತಾ ಇರೋದು, ಹಾಗೆ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. Is really hats off to madams ಅಂತಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಜವಾಗ್ಲೂ ಫೌಂಡೇಶನ್ ಅದು ತುಂಬ ಚೆನ್ನಾಗಿರಬೇಕು. ಆ ಬೇಸಿಕ್ ಎಜುಕೇಷನ್ is important ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವುಗಳ ತಳಪಾಯ ಚೆನ್ನಾಗಿದ್ರೆ ಕ್ರೀಡೆಗಳ ಮೂಲಕ ಅವರು ವಿದ್ಯೆಯನ್ನು ಕಲಿತಾರೆ. ಹಾಗೆಯೇ ಅವುಗಳ ಖುಷಿಯಿಂದ ಬರ್ತಾರೆ. ಈ ಸ್ಕೂಲಿಗೆ ಬರಬೇಕು ಅಂದರೆ ಅವ್ರ ಪೇರೆಂಟ್ಸಿಗೆ ಹೇಳ್ತಾರಂತೆ, ನಾನಿಲ್ಲ ಬೇಗ ಹೋಗಬೇಕು ಸ್ಕೂಲಿಗೆ ಅಂತ ರೆಡಿಯಾಗಿ ಬರ್ತಾರೆ ಅವರೇ ಮಕ್ಕಳುಗಳು. ಅಷ್ಟು ಚೆನ್ನಾಗಿ ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಮಕ್ಕಳ ಕಲಿಕಾ ಮಟ್ಟವೂ ಸಹಿತ ಹೆಚ್ಚುತ್ತೆ. ಇಲ್ಲಿ ಶಿಸ್ತಿನ ಸಿಪಾಯಿಗಳನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿಭಾವಂತ ಗುರುಗಳಿಂದ ಇಲ್ಲಿ ಪಾಠವನ್ನು ಮಾಡೋದ್ರಿಂದ ಮಕ್ಕಳ ಕಲಿಕೆಯು ಸಹಿತ ಹೆಚ್ಚಾಗುತ್ತೆ ಫ್ರೆಂಡ್ಸ್. ನಲಿಕಲಿಗಳ ಮೂಲಕ ಅವರು ಪಾಠವನ್ನು ಮಾಡ್ತಾ ಇದ್ದಾರೆ. ಅವರ ಪಾಠ ಅವರಿಗೆ ಎಷ್ಟು ಗಣಿತದ ಸಾಮಗ್ರಿಗಳು ಹೆಚ್ಚು, ಕಲಿಕೆಯ ಸಾಮಗ್ರಿಗಳನ್ನು ಹೆಚ್ಚು ಮಾಡ್ತಾ ಇದ್ದಾರೋ ಅಷ್ಟು ಅದ್ರ ಬಗ್ಗೆ ತೋರಿಸ್ಕೊಡ್ತಾ ಇದ್ದಾರೆ. ಹಾಗೆ ಅದ್ರ ಬಗ್ಗೆ ಗಣಿತವನ್ನು ಲೆಕ್ಕಗಳನ್ನು ಹೇಳ್ತಾ ಇದ್ದಾರೆ. ಮಕ್ಕಳ ಬಗ್ಗೆ ಕಾಳಜಿ, ಪ್ರೀತಿ, ವಿಶ್ವಾಸ ಅವ್ರು ತೋರಿಸ್ತಾ ಇದ್ದಾರೆ ಫ್ರೆಂಡ್ಸ್ ಇಲ್ಲಿ. ಹಾಗೆ ಆ ಶಾಲೆಯ ಒಬ್ಬೊಬ್ಬರು ಯೋಗಾಭ್ಯಾಸ, ಧೈರ್ಯ, ಆತ್ಮವಿಶ್ವಾಸ, ಸಹಿಷ್ಣುತೆ ಹೆಚ್ಚಾಗುತ್ತೆ ಫ್ರೆಂಡ್ಸ್ ಇಲ್ಲಿ. ಹಾಗೆ ಅವರು ಪ್ರಾಕ್ಟಿಕಲ್ಗಳ ಮೂಲಕ ಕಲಿಯೋದ್ರಿಂದ ಅವ್ರದ್ದು ಕಲಿಕಾ ಮಟ್ಟವು ಸಹಿತ ಜಾಸ್ತಿ ಹೆಚ್ಚಾಗುತ್ತದೆ. ಯಾರಾದರೂ ಆನೇಕಲ್ ಲೊಕೇಟ್ ಆಗಿದ್ದರೆ ಇಲ್ಲಿ LITTLE CHAMP ಅನ್ನೋದು ನಂದಿನಿ ಅಪೋಸಿಟ್ ರೋಡಲ್ಲಿ ಹೇಳಿದ್ದೀನಲ್ಲ, ಆ ರೋಡಲ್ಲಿ ಬಂದರೆ ನಿಮ್ಗೆ ಅಡ್ಮಿಷನ್ ಮಾಡಿಸ್ಬೋದು. ತುಂಬ ಚೆನ್ನಾಗಿದೆ. ನಾವು ಒಂದು ಸರಿ ವಿಸಿಟ್ ಕೊಟ್ಟಿದ್ದಕ್ಕೆ ಇಷ್ಟೊಂದು ಖುಷಿ ಆಗ್ತಾಯಿದೆ. ಯಾರಾದರೂ ಪೇರೆಂಟ್ಸ್ಗಳು ಸೇರಿಸ್ಬೇಕು ಅಂದರೆ ದಯವಿಟ್ಟು ಈ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ರಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆದರೆ ಮಕ್ಕಳು ಸಹಿತ ನಿಜವಾಗ್ಲೂ ಭೇದ ಭಾವ ಇಲ್ಲದೆ ಆ ಮಕ್ಕಳು ಸಹಿತನೂ ಆಟ ಆಡ್ತಾ ಇದ್ದಾರೆ ಅಂದರೆ is really great. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ತುಂಬ ಹೆಚ್ಚಿನದಾಗಿ ಸಪೋರ್ಟ್ ಮಾಡಿ. ನಿಜವಾಗ್ಲೂ is really great of the Little Champ, hands off the Little Champ. ಹಾಗೆ ಇವರು ಊಟ ಮಾಡೋಕ್ಕಿಂತ ಮುಂಚೆ ಪ್ರೇಯರ್ ಮಾಡ್ತಾರೆ, ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
तेजस्विनावधीतमस्तु मा विद्विषावहै।
ಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ.
ಆ ಮಕ್ಕಳು ಎಷ್ಟು ಚೆನ್ನಾಗಿ ಊಟ ಮಾಡಿಸ್ಕೊಂಡು ಅವ್ರ ಮೇಡಮ್ ಹತ್ರ ಅಪ್ಪ ಅಮ್ಮನ ಜೊತೆ ಇದ್ದು ಇದ್ದು ರೂಢಿಯಾಗಿರ್ತಾರೆ. ಆದರೆ ಇಲ್ಲಿ ಬಂದು ಅವ್ರ ಹತ್ರ ಹೊಂದ್ಕೊಳೋದು ಎಷ್ಟು ಕಷ್ಟ.
ಗುರುವಂತೆ ತಿದ್ದಿದಳು ನನ್ನ ನೆರಳೆ ಲಾಲಿ, ಸಹನೆಯಲಿ ಧರೆಯವಳು ತಂಗಾಳಿ.
ಮಕ್ಕಳನ್ನ ಎಷ್ಟು ಚೆನ್ನಾಗಿ ಊಟ ಮಾಡಿಸಿ, ಲಾಲಿ ಹಾಡು ಹೇಳಿ ಮಲಗಿಸ್ತಾ ಇದ್ದಾರೆ ಫ್ರೆಂಡ್ಸ್. ಯಾರಾದರೂ ಆನೇಕಲ್ಲಲ್ಲಿ ಲೊಕೇಟ್ ಆಗಿದ್ದರೆ ಇವ್ರ ಫೋನ್ ನಂಬರ್ ಹಾಕಿದ್ದೀನಿ. ಫೋನ್ ನಂಬರ್ ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ತಿಳ್ಕೊಬೋದು ಫ್ರೆಂಡ್ಸ್. ಇದರಲ್ಲಿ ಒಂದ್ಸರಿ ವಿಸಿಟ್ ಕೊಡ್ರಿ, ನೋಡೋಣ ನೀವು ಎಷ್ಟು ಚೆನ್ನಾಗಿ LITTLE CHAMP ಅನ್ನೋದನ್ನು ಮಾಡ್ತಾ ಇದ್ದಾರೆ. Okay friends, thank you. Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.